ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಬೆಳವಣಿಗೆಗಳನ್ನ ನೋಡಿ ನಿಮಗೆ ಮೊದಲು ಅನಿಸಿದ್ದು ಏನು ಅಂತ ಹೇಳಿ.
ಓಕೆ, ನಾನು ಇವಾಗ ಡೈರೆಕ್ಟರ್ ಋಷಿ ಅಂದರೆ ಯಾರಿಗೂ ಅಷ್ಟು ಗೊತ್ತಾಗಲ್ಲ, ಉಳಿತು ಮಾಡೋ ಮನಸ್ಸ ಋಷಿ ಅಂತಂದರೆ ಅದು ಗೊತ್ತಾಗುತ್ತೆ. ಇನ್ನು ಮೊದಲನೇದಾಗಿ darshan ಈ ಘಟನೆ ಮಾ ಈ ಈ ಒಂದು ಈ ಪ್ರಕರಣದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಾನು ರೇಣುಕಾ ಸ್ವಾಮಿಯವರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೋಡಿ, ಎಲ್ಲರೂ ಹೇಳ್ತಾರೆ ರೇಣುಕಾ ಸ್ವಾಮಿಯವ್ರಿಗೆ ಏನಂತ ಹೇಳ್ತಾರೆ ಅಂದರೆ, ಕೆಲವರು ಹೇಳ್ತಾರೆ ಇದು ಈ ಥರ ಅವರು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಯವ್ರಿಗೆ ದುಃಖ ಭರಿಸೋ ಶಕ್ತಿ ಕೊಡಲಿ ಅಂತ ಹೇಳ್ತಾರೆ. ನಾನು ಆ ಮಾತಿಂದ ಏನು ಪ್ರಯೋಜನ ಇಲ್ಲ, ಒಂದು ಫಾರ್ಮಾಲಿಟೀಸ್ಗೋಸ್ಕರ ಹೇಳ್ತಾರೆ. ನಾನೇನು ಹೇಳ್ತೀನಿ ಅಂತಂದರೆ, ಅವರು ಮನೆಯವ್ರಿಗೆ ಒಳ್ಳೇದಾಗಲಿ ಅಂದರೆ ಅವರು ತುಂಬ ಅಮಾಯಕರ ಥರ ಕಾಣಿಸ್ತಾರೆ, ಅವರು ತುಂಬ ಮುಗ್ಧರ ಥರ ಕಾಣಿಸ್ತಾರೆ. ಅವ್ರಿಗೆ ಅವ್ರಿಗೆ ಆರ್ಥಿಕ ಸಹಾಯ ಬೇಕು, ಆಮೇಲೆ ಅವು ಹುಟ್ಟುವಂಥ ಮಗುಗೆ ಒಂದು ಒಂದು ಭವಿಷ್ಯ ರೂಪಿಸಬೇಕು. ಅವು ಆ ಹೆಂಡ್ತಿ ಆ ಹೆಣ್ಣು ಮಗುನ ನೋಡಿದ್ರೆ, ಆ ಹೆಂಡ್ತಿನ ನೋಡಿದ್ರೆ ನಿಜವಾಗ್ಲೂ ತುಂಬ ಅಮಾಯಕಳು, ಮುಗ್ಧಳು, ಒಂದು ದೇವತೆನ ನೋಡಿದಂಗೆ ಆಗುತ್ತೆ. ಅಂಥ ಒಂದು ಹೆಂಡ್ತಿ ಇರಬೇಕಂದ್ರೆ ಇವ್ರು ಮೆಸೇಜು ಈ ಥರ ಮಾಡಿದ್ದಾನೆ ಅನ್ನೋದು ಆರೋಪ ಮಾಡಿದರೆ ಖಂಡಿತವಾಗ್ಲೂ ಆ ಹೆಣ್ಮಗ್ಳಿಗೆ ನೋವಾಗುತ್ತೆ. ಅವರು ರೇಣುಕಾಸ್ವಾಮಿ ಸತ್ತಾಗ ಸತ್ ಸತ್ತೋದ್ರು ಅಂತ ಹೆಂಗೆ ನಿಮ್ಮ ಕುಟುಂಬಕ್ಕೆ ಏನು ನ್ಯೂಸ್ ಬಂತು, ಅದಕ್ಕಿಂತ ತುಂಬ ನೋವಾಗಿರುತ್ತೆ ಆ ಸಂದರ್ಭದಲ್ಲಿ, ತುಂಬಾ ನೋವಾಗಿರುತ್ತೆ. ಆದರೆ ಈ ಥರ ಮೆಸೇಜ್ ಕಳಿಸ್ತಾನೆ ಅಂತ ಒಂದು ಆರೋಪ ನ್ಯೂಸ್ ಬಂದಾಗ ಕೇಳಿದಾಗ ಒಂದು ಹೆಣ್ಣು ಮಗಳಾಗಿ ಅದಕ್ಕಿಂತ ಹತ್ತು ಪಟ್ಟು ನೋವು ಪಟ್ಟಿರ್ತಾಳೆ. ಈ ಬ್ಯಾಡ್ ಕಮೆಂಟ್ಸು ಬಗ್ಗೆ ನಾನು ಏನೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಬ್ಯಾಡ್ ಕಮೆಂಟ್ಸ್ ಮಾಡೋದ್ರಿಂದ ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದು ಬೆಳಕಿಗೆ ಬಂದಿಲ್ಲ. ನಾನು ಗೌರ್ಮೆಂಟ್ ಒಂದು ಸರ್ಕಾರದಲ್ಲಿ ಒಂದು ಮನವಿ ಏನಂತಂದರೆ, ಆ ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ಇದೇನು ಇಮಿಡಿಯೇಟ್ ಸರ್ಕಾರದ ಕೈಯಲ್ಲೇ ಇರುತ್ತೆ, ಒಂದು ಸಾರ್ವಜನಿಕರ ಒಂದು ಹಿತಕ್ಕೋಸ್ಕರ ಒಂದು ಕಾನೂನನ್ನ ಇದು ಮಾಡ್ಬೋದು. ಏನಂತ, ಯಾರು ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅವ್ರಿಗೊಂದು ತಿಂಗಳು ಫೈನ್, ಒಂದು ತಿಂಗಳು ಜೈಲು, ಒಂದು ವರ್ಷ ಸಾರಿ ಒಂದು ಲಕ್ಷ ಫೈನ್ ಅಂತ ಅಂತಂದಾಗ ಇದು ಕಮ್ಮಿ ಆಗೋ ಸಾಧ್ಯತೆ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅಂದರೆ ಈಗ ನೀವು ಹೇಳೋ ಪ್ರಕಾರ ಬ್ಯಾಡ್ ಕಮೆಂಟ್ ಮಾಡೋದು ತಪ್ಪು, ಹೌದು. ಆದರೆ ಈ ರೀತಿಯ ಅಶ್ಲೀಲವನ್ನ ಸಂದೇಶವನ್ನು ಕಳಿಸೋದು ಕೂಡ ಹೆಣ್ಣು ಮಕ್ಕಳಿಗೆ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಅವ್ರನ್ನ ಕುಗ್ಗಿಸುತ್ತೆ, ಮಾನಸಿಕವಾಗಿ ಅವ್ರಿಗೆ ನೋವು ಮಾಡುತ್ತೆ, ಅದು ಒಪ್ಕೊಳ್ತೀವಿ ನಾವು. ಆದರೆ darshan ಅವ್ರಿಗೆ ಗ್ಯಾಂಗ್ಗೆ ಅವ್ರು ಇನ್ನೂ ಸದ್ಯ ಆರೋಪಿ, ಕೊಲೆಯೇ ಔಷಧಿ ಅಂತ ಇರಲಿಲ್ಲ, ಸಾಕಷ್ಟು ಆಪ್ಷನ್ಗಳಿತ್ತು ಅಲ್ವಾ ಅಂತ ಹೇಳಿ.
ಇಲ್ಲ, ಸಾಕಷ್ಟು ಆಪ್ಷನ್ ಇತ್ತು. ಆದರೆ ಆ್ಯಕ್ಚುಲಿ ಇದು ಇದು ಇಬ್ಬರದ್ದು ಆರೋಪ. ಅವ್ರು ಮೆಸೇಜ್ ಮಾಡಿದೇನೋ ಇಲ್ಲ ನಮಗೆ ಗೊತ್ತಿಲ್ಲ, ಪ್ಲಸ್ ಇವ್ರು ಏನು ಮಾಡಿದಾರೆ ಅಂತಲೇ ಗೊತ್ತಿಲ್ಲ. ಮೇಲ್ನೋಟಕ್ಕೆ ನೋಡುವಾಗಾದರೆ ಕೊಲೆನ ಯಾರೂ ಸಮರ್ಥಿಸ್ಕೋಬಾರ್ದು. ಕೊಲೆಗೆ ಎಲ್ಲ ಪರಿಹಾರ ಅಲ್ಲ, ಹಿಂಸೆಗೆ ಹಿಂಸೆ ಪರಿಹಾರ ಅಲ್ಲ, ಆಮೇಲೆ ತಪ್ಪಿಗೆ ಶಿಕ್ಷೆ ಕೂಡ ಪರಿಹಾರ ಅಲ್ಲ. ಬದಲಾಗಬೇಕು, ಜನ ಬದಲಾಗಬೇಕು, ಕ್ರೈಮ್ ಕಮ್ಮಿ ಆಗಬೇಕು ಅಂತಂದರೆ ಸರ್ಕಾರ ಇನ್ನಷ್ಟು ಕಟ್ಟುನಿಟ್ಟಾದ ಕ್ರಮಗಳನ್ನ ಪಾಲಿಸಬೇಕು. ಆಮೇಲೆ ಈ ಘಟನೆ ಅವರು ಏನೋ ಒಂದು ಬುದ್ಧಿ ಹೇಳಬೇಕು, ಬುದ್ಧಿ ಹೇಳಬೇಕು ಅಂತ ಕರೆಸಿರ್ಬೋದು ನನ್ನ ಪ್ರಕಾರ. ಕರೆಸಿದ್ದಾರೆ, ಅನ್ಎಕ್ಸ್ಪೆಕ್ಟೆಡಾಗಿ ಆಗಿದೆ. ಆ್ಯಕ್ಚುಲಿ ಏನಂತಂದರೆ ಎಷ್ಟೋ ಜನ ಈ ಒಂದು ಸಮಾಜದಲ್ಲಿ ಕುಡಿತದಿಂದ ಒಂದು ಕುಡಿತ ಒಂದು ಆಲ್ಕೋಹಾಲಿಕ್ ಡಿಸಾರ್ಡ್ರಿಂದ ಸಫರ್ ಪಡ್ತಾ ಇದ್ದಾರೆ, ಅದರಲ್ಲೂ ಇರ್ಬೋದೇನೋ ಮೋಸ್ಟ್ಲಿ. ಯಾಕೆ ಅದು ಹೇಳ್ತಾ ಇದ್ದೀನಿ ಅಂತಂದರೆ, ಕುಡಿದಾಗ ಮನುಷ್ಯ ಅವು ಕೆಲವರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಕುಡಿದಾಗ ಏನೇನೋ ಒಂದು ವೀಕ್ನೆಸ್ಗಳು ಇರ್ತದೆ. ಒಬ್ಬ ಒಬ್ರಿಗೆ ಏನಂತ ವೀಕ್ನೆಸ್ ಇರುತ್ತೆ ಅಂದರೆ, ನಾನು ಕುಡಿದ ತಕ್ಷಣ ಚೆನ್ನಾಗಿ ಊಟ ಮಾಡಬೇಕು, ಚಿಕನ್ ಮಟನ್ ತಿನ್ನಬೇಕು, ಆ ಥರ ಒಂದು ಇರುತ್ತೆ. ಒಬ್ಬರಿಗೆ ನಾನು ಹುಡುಗಿ ಹತ್ರ ಮಾತಾಡಬೇಕು, ಆ ಆ ಥರ ಒಂದು ಇದಿರುತ್ತೆ. ಕೆಲವರಿಗೆ ಯಾರೋ ಗುರಾಯಿಸಿದ್ರು, ಯಾರೋ ನೋಡಿದ ತಕ್ಷಣವೇ ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ, ಹೊಡೆದು ಬಿಡೋಣ ಅನಿಸುತ್ತೆ. ಅಂಥ ಸಂದರ್ಭದಲ್ಲಿ ಅದು ಒಂದು ಘಟನೆ, ಇದು ಅನ್ಎಕ್ಸ್ಪೆಕ್ಟೆಡ್ ಘಟನೆ. ನಾನು ನೋಡಿ ಮೇಡಮ್, ಎಬಿಚುವಲ್ ಅಫೆಂಡರ್ಸ್ ಅಂತ ಹೇಳಿದೆ, ಏನು ವೃತ್ತಿಪರ ಅಪರಾಧಿಗಳಿರ್ತಾರೆ ಅವರು ವಿರೋಧಿ ನಾನು, ಅವ್ರ ಬಗ್ಗೆ ನಾನು ಅವ್ರ ಪರ ಮಾತಾಡ್ತಾ ಇಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗೋ ಒಂದು ಇದಕ್ಕೆ ಕಾನೂನಲ್ಲಿ ಕೂಡ ರಿಯಾಯಿತಿ ಇದೆ. ಆ ಒಂದು ಘಟನೆ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದರೆ, ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಆಗಿದ್ದರೆ ಇದೊಂದು ಅನ್ಎಕ್ಸ್ಪೆಕ್ಟೆಡು ಖಂಡಿತವಾಗ್ಲೂ. ಇದು ನನ್ನ ನಾವು darshan ಪರವಾಗೇ ಇರ್ತೀವಿ. ಯಾಕೆ darshan ಪರವಾಗಿ ಇರ್ತೀವಿ ಅಂತಂದರೆ, ಅವ್ರನ್ನ ನಾನು ಧ್ರುವ ಸಿನಿಮಾದಲ್ಲಿ ಭೇಟಿಯಾಗಿದ್ದು, ಧ್ರುವ ಸಿನಿಮಾದಲ್ಲಿ ಭೇಟಿಯಾಗಿದ್ದು ಭೇಟಿಯಾದಾಗ ಅವರು ಆವಾಗ ಹೊಸಬರು, ಮೆಜೆಸ್ಟಿಕ್ ರಿಲೀಸ್ ಆಗಿತ್ತು. ನಮ್ಮ ಫ್ರೆಂಡ್ ಅದಕ್ಕೆ ಶ್ರೀನಿವಾಸ ಮೂರ್ತಿಯವರು ನಿರ್ಮಾಪಕರು. ಅದು ಎರಡು ಘಟನೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅವರು ಅವ್ರ ಬಗ್ಗೆ. ನಾನು ನನ್ನ ಮುಂದೆ ಕಣ್ಣು ಮುಂದೆ ನಡೆದಿರೋದು. ಆ್ಯಕ್ಚುಲಿ ಅಲ್ಲಿ ಕೋ ಪ್ರೊಡ್ಯೂಸರ್ ಒಬ್ಬರಿದ್ದರು, ಅವ್ರ ಹೆಸರು ಹೇಳೋದು ಬೇಡ. ಕೋ ಪ್ರೊಡ್ಯೂಸರ್ ಏನು ಮಾಡಿದ್ರು ಅಂದರೆ, ಶಿರೀನ್ ಅನ್ನೋ ಹೀರೋಯಿನ್ಗೆ ಅಂಬಾಸಿಡರ್ ಕಾರ್ ಕಳಿಸಿದ್ರು. ಅಂಬಾಸಿಡರ್ ಕಾರ್ ಅಂದರೆ ಆಗಿನ ಕಾಲಕ್ಕೆ ತುಂಬ ಸ್ಟ್ಯಾಂಡರ್ಡ್ ಕಾರು. ಅವಳು ಕಾರಲ್ಲಿ ಬರ್ತಾಳೆ, ಇವ ಹೀರೋ ಬಂದ್ಬಿಟ್ಟು ಬೈಕಲ್ಲೂ ಆಟೋದಲ್ಲಿ ಬಂದಾಗ ಒಂಥರ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಪಾಪ ಹಳೆಯ ಕಾರ್ ಇತ್ತು, ಯಾವುದೋ ಒಂದು ಕಾಂಟೆಸ ಬ್ಲೂ ಕಲರ್ ಕಾಂಟೆಸ ಕಾರ್ ಇತ್ತು. ಆ ಕಾರಲ್ಲಿ ಬಂದರು. ಆ ಬಂದ ತಕ್ಷಣವೇ ಅವರು ಆ ಹುಡುಗಿ ಹೀರೋಯಿನ್ ನಕ್ಬಿಟ್ಲು ಆ ಕಾರನ್ನು ನೋಡ್ಬಿಟ್ಟು. ಅವ್ರಿಗೆ ತುಂಬ ನೋವಾಯಿತು. ನನ್ನ ಹತ್ರ ಬಂದು ಹೇಳ್ಕೊಂಡ್ರು, ನಮ್ಮ ಹತ್ರ ನೋಡಿ ಸರ್ ಹಿಂಗಾಯಿತು, ಹಿಂಗೆ ಹಿಂಗೆ ನಗ್ತಾ ಇದ್ದಾಳೆ ಹಂಗೆ ಅಂತ. ಅವರು ಸ್ವಲ್ಪ ಅವ್ರ ಕಷ್ಟ ಸುಖ ಎಲ್ಲ ಹೇಳ್ಕೊಂಡ್ರು, ನಾವು ಬಡವರು ಸರ್, ನಮ್ಮ ಹತ್ರ ಕಾರ್ ಹಂಗೆ ಹಂಗೆ ಅಂತ ಹೇಳ್ಕೊಂಡ್ರು. ಹೇಳ್ಕೊಂಡಾಗ ನಾನು ಒಂದು ಹೇಳಿದೆ, ನಮ್ಮ ಫ್ರೆಂಡಿಗೆ ಹೇಳಿದೆ, ಪಾರ್ಥಸಾರಥಿ ಅಂತ ಇದ್ದ, ಅವನ ಹತ್ರ ರೆಡ್ ಮಾರುತಿ ಕಾರ್ ಇತ್ತು ಕಾರಿತ್ತು ಮಗ ನೀನು ಹೋಗು, ಇವ್ರನ್ನ ಪಿಕಪ್, ಅವ್ರ ಕತ್ರಿಗುಪ್ಪಲ್ಲಿ ಏನು ಮನೆ ಇತ್ತು, ನೀನು ಪಿಕಪ್ ಮಾಡು, ಪಿಕಪ್ ಡ್ರಾಪ್ ಮಾಡು, ಖಂಡಿತ ಅವ್ರು ದೊಡ್ಡ ಹೀರೋ ಆಗ್ತಾನೆ, ಒಳ್ಳೆ ಮನುಷ್ಯ ಅಂತ ನಾನು ಹೇಳಿದೆ. ಹೇಳಿದ ತಕ್ಷಣ ಆಯಿತು ಅಂದ್ಬಿಟ್ಟು ಒಂದು ವಾರ ಹತ್ತು ದಿವಸ ಏನೋ ಕರ್ಕೊಂಬಂದವನು. ಆಮೇಲೆ ನಿನಗೋಸ್ಕರ ಆಮೇಲೆ ಇನ್ನು ಯಾವ ಸಿನಿಮಾಗೆ ಅಡ್ವಾನ್ಸ್ ಬಂತು, ಆ ಸಂದರ್ಭದಲ್ಲಿ ಒಂದು ಸ್ಕಾರ್ಪಿಯೋ ಕಾರ್ ತಗೊಂಡಿದ್ದು ನನಗೆ ನೆನಪಿದೆ. ಆವಾಗ ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಅಷ್ಟು ಅಷ್ಟು ಅವಮಾನ, ಅಷ್ಟು ಕಷ್ಟಗಳನ್ನು ಪಟ್ಟು ಇಷ್ಟು ಈ ಲೆವೆಲ್ಗೆ ಬೆಳೆದಿದ್ದಾರೆ. ಆಮೇಲೆ ಅದರಲ್ಲಿ ಇನ್ನೊಂದು ಘಟನೆ ನಡೀತು. ಅವ್ನು ಯಾರು ಅದು ಕೋ ಪ್ರೊಡ್ಯೂಸರ್, ಯಾರು ಕಾರ್ ಪ್ರೊ ಅದು ಪ್ರೊಡ್ಯೂಸರ್ ತುಂಬ ಒಳ್ಳೆ ಮನುಷ್ಯರು, ಪ್ರೊಡ್ಯೂಸರ್ಗೆ ಏನು ಗೊತ್ತಿಲ್ಲ ಅಷ್ಟು ಸಿನಿಮಾ ರಂಗದ ಬಗ್ಗೆ, ಅದು ಫಸ್ಟ್ ಸಿನಿಮಾ. ಈ ಅವರು ಎಲ್ಲ ಮೇಂಟೈನ್ ಮಾಡ್ತಾಯಿದ್ದು ಕೋ ಪ್ರೊಡ್ಯೂಸರ್ ಅವನು. ಆಮೇಲೆ ಇನ್ನೊಂದು ಘಟನೆ ಬಂತು, ಅವರಿಗೆ ಒಂದು ಸ ದುಡ್ಡು ಬಂತು, ಒಂದು ಯಾವುದೋ ಏರಿಯಾ ದುಡ್ಡು ಬಂತು. ದುಡ್ಡು ಬಂದಾಗ ಪ್ರೊಡ್ಯೂಸರ್ ಕೊಡೋಕೆ ರೆಡಿ ಇದ್ರು, ಇವ್ರಿಗೆ ಮೆಡಿಷನ್ ದುಡ್ಡು ಬೇಕಾಗಿತ್ತು, ಇವ್ರಿಗೆ ಮೆಡಿಷನ್ಗೆ ದುಡ್ಡು ಬೇಕಾಗಿತ್ತು. ದುಡ್ಡು ಕೇಳಿದ ತಕ್ಷಣವೇ ಪ್ರೊಡ್ಯೂಸರ್ ಕೊಡೋಕೆ ರೆಡಿ ಆದರೂ ಇವ್ನು ಕೋ ಪ್ರೊಡ್ಯೂಸರ್ ಬೇಡ ಅಂತಂದ. ಬೇಡ ಅಂತಂದಾಗ ಅವಾಗ ಅವರು ತುಂಬ ನೋವು ಪಟ್ಟರು. ಅಂದರೆ ಅವ್ರಿಗೆ ಬೇಕಾಗಿತ್ತು ಆ ಸಂದರ್ಭಕ್ಕೆ ಮೆಡಿಷನ್ಗೆ ದುಡ್ಡು ಬೇಕಾಗಿತ್ತು. ಅವ್ರು ತುಂಬ ಬೇಜಾರು ಪಟ್ಕೊಂಡು ಹೋದರು. ಯಾಕೆ ಈ ಘಟನೆ ಹೇಳ್ತಾ ಇದ್ದೀನಿ ಅಂದರೆ, ಆ ಮೆ ಅವ್ನು ಎಷ್ಟು ತೊಂದರೆ ಕೊಟ್ಟಿದ್ದಾನೆ, ಮತ್ತೆ ಅವನ ಜೊತೆಲಿ ಇಟ್ಕೊಂಡಿದ್ರು ಅವರು.
ಅವನ ಜೊತೆಲಿ ಇಟ್ಕೊಂಡಿದ್ರು. ದ್ವೇಷ ಗೀಷ ಅನ್ನೋದು ನನ್ನ ನನ್ನ ಎಕ್ಸಾಂಪಲೇ ತೊಗೊಳ್ಳಿ. ನಾನು ಅವಾಗ ತುಂಬ ಕುಡಿತಾ ಇದ್ದೆ. ಆವಾಗ darshan ಧ್ರುವ ಇದರಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೇ ಕುಡಿತಾಯಿದ್ದೆ. ನಂದೇನೋ ಪರ್ಸ್ನಲ್ ಪ್ರಾಬ್ಲಮಿಂದ ಕುಡಿತಾ ಇದ್ದೆ. ಕುಡಿದಾಗ ತುಂಬ ತೊಂದರೆ ಕೊಟ್ಟಿದ್ದೀನಿ ನಾನು. ಎಷ್ಟು ಇರಿಟೇಟ್ ಮಾಡಿದ್ದೀನಿ ಅವ್ರಿಗೆ ಅಂದರೆ ಅಷ್ಟು ಇರಿಟೇಟ್ ಮಾಡಿದ್ದೀನಿ. ಅವ್ರು ಸಾರು ಅನ್ನೋದು ಬಿಟ್ಟು ಈ ಅವ್ರಿಗೆ ಯಾವತ್ತೂ ಕೋಪ ಮಾಡ್ಕೊಂಡವರಲ್ಲ. ನಂತರ ಅವರು ಸೂಪರ್ ಸ್ಟಾರ್ ಆದಮೇಲೆ ನನಗೆ ಯಾವುದು ನವಗ್ರಹ ಡಬ್ಬಿಂಗಲ್ಲಿ ಸಿಕ್ಕಿದ್ರು. ಸಿಕ್ಕಿದ್ರು ಅಂದರೆ ನಾವು ಒಳಗಡೆ ಇದ್ದಾರೆ ಅಂತ ಗೊತ್ತಾಯಿತು. ನಾನು ಹೆಂಗೆ ಮಾತಾಡ್ಸೋದು ಅವ್ರನ್ನ, ನಾನು ಅವ್ರಿಗೆ ಇಷ್ಟು ಟಾರ್ಚರ್ ಮಾಡಿದ್ದೀನಲ್ಲ ಹೆಂಗೆ ಮಾತಾಡ್ಸೋದು ಅಂತಂದ್ಬಿಟ್ಟು ನಾನು ಸ್ವಲ್ಪ ಭಯ ಪಟ್ಕೊತಾ ಇದ್ದೆ. ನಾನು ಮಾತಾಡ್ಸೋದು ಬೇಡ ಅಂತಂದಾಗ ಸಡನ್ನಾಗಿ ಅವ್ರು ಬಂದರು, ಸ್ಮೋಕ್ ಮಾಡೋಕ್ಕೆ ಆಚೆಗಡೆ ಬಂದರು. ಆಚೆಗಡೆ ಬಂದ ತಕ್ಷಣವೇ ತಬ್ಕೊಂಡು ನಾ ಏನು ನಂಗೆ ನಾನು ಕೇಳಿದೆ, ಏನು ನಾನು ಪರಿಚಯ ಗ್ಯಾಪ್ನ ಇದ್ದೀನಿ ಸರ್, ಅವ್ರು ನಿಮ್ಮನ್ನು ಮರೆಯೋಕ್ಕಾಗುತ್ತಾ ಸರ್ ಅಂದು ತಪ್ಕೊಂಡು ಏನು ಮಾಡ್ತಾಯಿದ್ದಾರೆ ಏನು ಅಂತೆಲ್ಲ ಕೇಳಿದ್ರು. ಕೇಳಿದ ತಕ್ಷಣ ನಮ್ಮನ್ನ ಬಾಲ್ಕನಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಬನ್ನಿ ಸರ್ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೊಂದು ಸಿಗರೇಟು ಇದೆಲ್ಲ ಸೇದ್ವಿ. ಸೇದ ತಕ್ಷಣ ಏನು ಮಾಡ್ದೆ, ನೀವು ನೋಡಿದಾಗಲೂ ಕುಡಿತಾ ಇದ್ದೆ, ಇವಾಗಲೂ ಕುಡಿತಾ ಇದ್ದೀನಿ, ನೀವು ಸೂಪರ್ ಸ್ಟಾರ್ ಆಗಿಬಿಟ್ರಿ ಅಂತಂದೆ. ಇಲ್ಲ ಇಲ್ಲ ಇಲ್ಲ, ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ, ನಿಮ್ಗೆ ಯಾವಾಗಾದರೂ ಫ್ರೀ ಇದ್ದಾಗ ಬನ್ನಿ ಮನೆಗೆ ಬನ್ನಿ ಸರ್ ಅಂತ ಹೇಳಿದ್ರು. ಅದು ಒಂದು ನೆನಪಿದೆ. ಅಂದರೆ ನಾನು ಅಷ್ಟು ಇರಿಟೇಟ್ ಮಾಡಿದ್ರು ಅವರು ಎಲ್ಲ ಅವ್ರ ದೇ ನಿಜವಾಗ್ಲೂ ಅವ್ರು ಪ್ರಾಣಿಗಳನ್ನ ಎಷ್ಟು ಕುಡಿದಾಗ ಅವ್ರ ಕೆಲಸ ಮಾಡೋ ಹತ್ರ ಹೋಗೋಕ್ಕೂ ಜಾಗಕ್ಕೆ ಹೋಗೋದು, ಅವ್ರಿಗೆ ಫುಲ್ ತಲೆ ತಿನ್ನೋದು.
ಏನ್ ಇರಿಟೇಟ್ ಮಾಡಿದ್ರಿ ಸರ್ ನೀವು?
ಕುಡ್ದಾಗ ಗೊತ್ತಲ್ಲ ನಮ್ಗೆ ಅದೊಂದು ವೀಕ್ನೆಸ್ಸು. ಕುಡಿದಾಗ ಯಾರ ಹತ್ರ ಕಾಮಿಡಿ ಮಾಡಬೇಕು, ಅವ್ರಿಗೆಲ್ಲ ಬೇರೆಯವ್ರಿಗೆ ಮಾಡಿದ್ದೀನಿ. ಅಲ್ಲಿ ಸಹ ಇನ್ನೊಬ್ಬರು ನಟ ಸಾಧು ಕೋಕಿಲ ಅವರು ಇದ್ದರು, ಅವ್ರಿಗೂ ಬೇಜಾನು ಇರಿಟೇಟ್ ಮಾಡಿದ್ದೀನಿ. ಅವ್ರು ಹೋಗಿ ಡೈರೆಕ್ಟರ್ ಕಂಪ್ಲೇಂಟ್ ಮಾಡಿದರು ಕಂಪ್ಲೇಂಟ್ ಮಾಡಿದರು ನಾ ಅವ್ರ ಪ್ರೊಡ್ಯೂಸರ್ಗೆ ಅವರು ಡೈರೆಕ್ಟರ್ ಕಂಪ್ಲೇಂಟ್ ಮಾಡಿದ್ರೆ ಪ್ರೊಡ್ಯೂಸರ್ ಇಲ್ಲ ಸರ್ ಅವ್ನು ಬಿಡಿ ಸರ್, ಅವ್ನು ಕೇರ್ ಮಾಡಬೇಡಿ, ಅವ್ನು ಅದೇ ಥರ ಅಂತ ಹೇಳಿದರು. ಆ ಥರ ತುಂಬ ಆ್ಯಕ್ಚುಲಿ ನಾನು ಹಿಂಗೆ ಇಲ್ಲೇನಾದರೂ ಇದ್ದರೆ ನನ್ನ ಹತ್ರ ಬರ್ತಾ ಇರಲಿಲ್ಲ darshan, ಹಂಗೆ ಹೋಗ್ಬಿಡ್ತಾಯಿದ್ರು, ತಲೆ ತಿಂತಾನಪ್ಪ ಅಂದರೆ ಅಷ್ಟು ಇರಿಟೇಟ್ ಮಾಡಿದ್ದೀನಿ. ಇವಾಗ ಇವು ಅದೊಂದು ವೀಕ್ನೆಸ್ ನನಗೆ ಇವಾಗಲೂ ಇವಾಗಲೂ ಇದೆ. ಇವಾಗಲೂ ಯಾವ ಥರ ಅಂತ ನಾನು ಕುಡ್ದಾಗ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳಿಗೆ, ಇದು ಎಮ್ ಪಿ ಎಮ್ ಎಲ್ ಎಗಳಿಗೆ, ಆಮೇಲೆ ಸೆಲೆಬ್ರಿಟಿಗಳಿಗೆ ಫೋನ್ ಮಾಡಿ, ಜಸ್ಟ್ ಫೋನ್ ಮಾಡಿನೇನೋ ಅವ್ರಿಗೇನು ಕೆಟ್ಟದಾಗಿ ಮಾತಾಡಲ್ಲ, ಅವರು ಎಲ್ಲೋ ಬ್ಯುಸಿಯಲ್ಲಿ ಇರ್ತಾರೆ. I P S ಆಫೀಸರ್ಗಳು, ದೊಡ್ಡ ದೊಡ್ಡ I P S ಆಫೀಸರ್ಗಳಿಗೆ ಫೋನ್ ಮಾಡಿದ್ದೀನಿ. ಫೋನ್ ಮಾಡಿದಾಗ ಅವರು ಏನು ಸರ್ ಊಟ ಆಯಿತಾ ಏನು ಸುಮ್ಮನೆ ಮಾಡೋದು. ನಾನು ಯಾವತ್ತು ಯಾರು ನನಗೆ ನನ್ನ ಅದೃಷ್ಟನೋ ಏನೋ ಇಲ್ಲ, ಯಾರೂ ನನಗೆ ಯಾವತ್ತೂ ಏನು ನನಗೇನು ಇದು ಮಾಡಿಲ್ಲ, ಓ ಅಂದರೆ ನನ್ನ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ. ಮಾತಾಡ್ತಾಯಿದ್ರು, ಕೆಲವ್ರು ಮಾತಾಡ್ತಾಯಿದ್ರು, ಕೆಲವರು ರಿಜೆಕ್ಟ್ ಲಿಸ್ಟ್ಗೆ ಹಾಕ್ತಾಯಿದ್ರು, ಕೆಲವ್ರು ಫೋನ್ ಎತ್ತಾ ಇರಲಿಲ್ಲ. ನಾನು ಒಬ್ಬ I P S officer, ನನ್ನ ನನ್ನ ನಮ್ಮ ಆಡಿಗೆ ಒಳಿತು ಮಾಡೋ ಮನುಷ್ಯಗೆ ದೊಡ್ಡ ಅಭಿಮಾನಿಯವರು, ಅವ್ರು ನನ್ನ ಹತ್ರ ತುಂಬ ಕ್ಲೋಸು. ನಾನು ಕೇಳಿದೆ ಅವ್ರಿಗೆ, ಏನು ನಾವು ಇಷ್ಟೆಲ್ಲ ಮಾಡಿದ್ರು ನಿಮ್ಮಷ್ಟು ಅಷ್ಟು ದೊಡ್ಡ ಕಾನೂನಿದೆ, ನಿಮ್ಮ ಅಷ್ಟು ಇದಿದೆ, ಪವರ್ಫುಲ್ ವ್ಯಕ್ತಿಗಳು ನೀವು, ನಾನು ಒಂದು ಎರಡು ದಿವಸ ಒಳಗಡೆ ಹಾಕ್ಬಿಟ್ಟಿದ್ರೆ ನನ್ನ ಬುದ್ಧಿ ಬರೋದು ಸಾರ್ ಅಂತಂದೆ. ನೀನು ಅದೆಲ್ಲ ತಿಳ್ಕೊಬೇಡ, ನಿನಗೆ ಯಾರು ಗೌರವ ಕೊಡ್ತಾ ಇಲ್ಲ, ನೀನು ಬರೆದ್ರೆ ಒಳಿತು ಮಾಡೋ ಮನುಷ್ಯಗೆ ಗೌರವ ಕೊಡ್ತಾರೆ, ಹಂಗಂದ್ಬಿಟ್ಟು ಅದನ್ನು ಜಾಸ್ತಿ ಇದು ಮಾಡ್ಕೊಳ್ಳೋಕೆ ಹೋಗಬೇಡ ಅಂತ ಹೇಳಿದ್ರು. ನಾನು ಏನು ಹೇಳೋದಂದರೆ, ನಾನು ಹೇಳ್ತೀನಿ ಟ್ವೆಂಟಿ ಪರ್ಸೆಂಟ್ ನಾನು ನೋಡ್ದಂಗೆ, ನಾನು ಆ್ಯಕ್ಚುಲಿ ಯಾವ ಸೆಲೆಬ್ರಿಟಿ, ಯಾವ ಹೀರೋ, ಯಾವ ಇವ್ರ ಜೊತೆನೂ ನಾನು ಇರಲ್ಲ, ಯಾವ್ರ ಜೊತೆನೂ ಇರಲ್ಲ, ಯಾರ ಫ್ರೆಂಡ್ಶಿಪ್ಪು ಇಲ್ಲ ನನ್ನ ಹತ್ರ. ಪ್ಲಸ್ಸು ನಾನು ಇರೋದು ಅಂತಂದ್ರೆ ನಾನು ಇರೋದೇ ಲೋಕಲ್. ನಾನು ನಾನು ಹುಟ್ಟಿದ್ದೇ ಸ್ಲಮ್ಮಲ್ಲಿ, ಅಂದರೆ ಸಾರಿ ಬೆಳೆದಿದ್ದು ಸ್ಲಮ್ಮಲ್ಲಿ, ಇಲ್ಲೇ ಪಕ್ಕದಲ್ಲೇ ಬಾಂಗ್ಲಾದೇಶ್ ಅಂತ ಇದೆ. ಅಂದರೆ ಅಂಥ ಹುಡುಗರ ಜೊತೆ ನಾನು ನೋಡಿದ್ದೀನಿ, ಕುಡುಕರು ಎಲ್ಲ ಥರ ನೋಡಿದ್ದೀನಿ. ಆ್ಯಕ್ಚುಲಿ ಏನಂತಾರಲ್ಲ, ಹೊಸ ಲಾಯರ್ಗಿಂತ ಹಳೆ ಸಾರಿ ಹೊಸ ಡಾಕ್ಟ್ರಿಗಿಂತ ಹಳೆಯ ರೋಗಿ ಮೇಲು ಅಂತಾರಲ್ಲ, ಅದರಂಗೆ ನನಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇದೆ. ಒಂದು ಕುಡ್ದಾಗ ಏನೇನು ಹಾಕ್ತಾರೆ ಆ ಥರ ಒಂದು ಮನಸ್ಥಿತಿ ಇದ್ದವರು ಖಂಡಿತವಾಗ್ಲೂ ಕುಡಿಯೋದು ಬಿಡಬೇಕು. ಇಲ್ಲ ಅಂತಂದರೆ ಕುಡಿಯೋಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ ಅಂದರೆ ಇವಾಗ ಇದು ಇವಾಗ
ಅಂದ್ರೆ ನೀವು ಹೇಳೋ ಪ್ರಕಾರ ಇದು ಕುಡಿದು ಆಗಿರುವಂತಹ ಘಟನೆ ಆಗಿದ್ರೆ ಆಗಿದ್ರೆ ಕುಡಿದು.
ಅಲ್ಲ, ಇದು ಆಗಿದ್ದರೆ ಆಗಿದ್ದರೆ ಇಲ್ಲಾಂದರೆ ಅವರು ಮನುಷ್ಯರು ಮೇಡಮ್.
ಆಮೇಲೆ ಇನ್ನೊಂದು ಪದ ಹೇಳಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ ಅಂತ. ಸರ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಬ್ಬ ವ್ಯಕ್ತಿಯ ವೃಷಣವನ್ನ ಮೇ ಬಿ ಯಾರು ಆ ಈ ಕೊಲೆ ಬೇಜಾನ್ ಕೊಲೆಗಳಾಗಿದೆ, ಬೇರೆ ಬೇರೆ ರೀತಿ ಕೊಲೆ ಆಗಿದೆ, ಬೇರೆ ಬೇರೆ ಆ್ಯಂಗಲಲ್ಲಿ ಕೊಲೆ ಆಗಿದೆ.
ಹ್ಞೂ ಹ್ಞೂ
ಆದರೆ ಒಬ್ಬ ವ್ಯಕ್ತಿಯ ವೃಷಣವನ್ನು ಆ ರೀತಿಯಲ್ಲಿ ನಾಶಪಡಿಸಿ ಕೊಲೆ ಮಾಡುವಂಥದ್ದು ಆಗಿದ್ದು ಇದೇ ಮೊದಲ ಬಾರಿ ಅಂತ ಅನ್ಸುತ್ತೆ. ಅವ್ರು ಮಾಡಿದ್ರೆ ಬಿಟ್ಟಿದ್ರಲ್ಲ ಬಿಟ್ಟಿದ್ರೆ ಗೊತ್ತಿಲ್ಲ, ಅವ್ರು ಗ್ಯಾಂಗ್ ಮಾಡಿದ್ರೆ ಗೊತ್ತಿಲ್ಲ, ಯಾರು ಮಾಡಿದ್ರು ಎಲ್ಲವೂ ಕೂಡ ಸ್ಟಾರ್ಟ್ ಅಂತ ಬಂದರೆ darshan ಅವರಿಂದನೇ ಬಂದಿರೋದು ಅಂತ ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ.
ಹ್ಞೂ ಇಲ್ಲ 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 ಹ್ಞೂ
ನೀವು ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಪದನ ನೀವು ವಾಪಸ್ ತಗೊಂಡ್ರೆ ಸೂಕ್ತ ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ ಆ್ಯಕ್ಚುಲಿ ಅದು ಫೋಟೋಗಳು ಪೋಸ್ಟ್ ಮಾರ್ಟಮ್ ಇದು ಪಿ ಎಮ್ ರಿಪೋರ್ಟ್ ಬರಲಿ, ಬಂದಾಗ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಯಾ ನಾನು ಆ್ಯಕ್ಚುಲಿ ನಾವು ನೋಡಿದಂತೆ ಯಾರೇ ಆಗಲಿ ಮೇಡಮ್ ಅವರೇ, ಅಷ್ಟು ಒಬ್ಬ ದೊಡ್ಡ ಸೆಲೆಬ್ರಿಟಿ, ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಅವ್ರಿಗೂ ಗೊತ್ತು ಒಂದು ಕೊಲೆ ಅಂದರೆ ಏನು ಅಂತ ಗೊತ್ತು. ಕೊಲೆ ಮಾಡಬೇಕಂದ್ರೆ ಇಲ್ಲಿವರೆಗೂ ಕರ್ಕೊಂಬರೋಂಥ ಅವಶ್ಯಕತೆಯೇ ಇಲ್ಲ. ಆ ವ್ಯಕ್ತಿ ಮೇಲೆ ದ್ವೇಷ ಇದ್ದಿದ್ರೆ ಖಂಡಿತವಾಗ್ಲೂ ಅವ್ರ ಚಿತ್ರದುರ್ಗದಲ್ಲೇ ಅವರು ಅವರು ಯಾರಿಗೂ ಗೊತ್ತಿಲ್ಲದಂಗೆ ಯಾವ ಮುಟ್ಟಾಳ ಕೂಡ ಯಾವ ಮುಟ್ಟಾಳ ಕೂಡ ಸಿ ಸಿ ಟಿ ವಿ ಮುಂದೆ ಹೊಡೆಯಲ್ಲ. ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ದರೆ ಅರ್ಧ ಇದು C C T V camera video record ಮಾಡ್ಕೊಳ್ಳಿ ಯಾವ ಹುಚ್ಚರು ಕೂಡ ಮಾಡ್ಕೊಳ್ಳಲ್ಲ. ಅದು ಆ ಥರ ಮೇಲ್ನೋಟಕ್ಕೆ ಆ ಥರ ಎಲ್ಲ ನ್ಯೂ ನ್ಯೂಸ್ಗಳು ಬರ್ತಾ ಇದ್ದಾವೆ ಅಂತಂದರೆ ಖಂಡಿತವಾಗ್ಲೂ ಇದು ನನ್ನ ಒಂದು ಇದ್ರ ಪ್ರಕಾರ ಇದು ಅನ್ಎಕ್ಸ್ಪೆಕ್ಟೆಡ್ ಅನ್ಸ ಆಗಿದ್ದರೆ unexpected.
Hmm, okay sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.